ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಈ 5 ಮಂತ್ರ ಪಠಿಸಿದರೆ ಆತನು ನಿಮಗೆ ಹತ್ತಿರವಾಗುವನು. ಆಂಜನೇಯ ಸ್ವಾಮಿಗೆ ಕೆಲವೊಂದು ನೈವೇದ್ಯಗಳು ಹೇಗೆ ಪ್ರಿಯವಾಗಿರುತ್ತದೆಯೋ ಹಾಗೆ ಕೆಲವೊಂದು ಮಂತ್ರಗಳು ಕೂಡ ಪ್ರಿಯವಾಗಿರುತ್ತದೆ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಮಂತ್ರಗಳು ಸುಲಭವಾಗಿ ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಅಥವಾ ಆತನ ನೆಚ್ಚಿನ ಮಂತ್ರಗಳು ಯಾವುವು? ಹನುಮಾನ್ ಮಂತ್ರ ಪಠಿಸುವುದರ ಪ್ರಯೋಜನಗಳೇನು? ನೋಡೋಣ ಬನ್ನಿ. ಆಂಜನೇಯ ಸ್ವಾಮಿಯನ್ನು ಸಂಕಟ ಮೋಚನ ಎಂದು ಕರೆಯಲಾಗುತ್ತದೆ. ಯಾಕೆಂದರೆ ಆಂಜನೇಯ ಸ್ವಾಮಿಯನ್ನು ಯಾವ ವ್ಯಕ್ತಿ ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತಾನೋ ಅವನ ಸಂಕಷ್ಟಗಳೆಲ್ಲ ಆಂಜನೇಯ ಸ್ವಾಮಿಯು ಕ್ಷಣದಲ್ಲೇ ದೂರ ಮಾಡುತ್ತಾನೆ ಎನ್ನುವ ನಂಬಿಕೆಯಿದೆ. ಆಂಜನೇಯ ಸ್ವಾಮಿಯು ಭಕ್ತರಿಗೆ ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತಾನೆ. ಒಂದು, ಹನುಮಂತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಮಂತ್ರವನ್ನು ಪಠಿಸಿ. ಮಂತ್ರ ಹೀಗಿದೆ: ಓಂ ಹನುಮತೇ ನಮಃ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಅದ್ಭುತವಾದ ಮಂತ್ರವನ್ನು ಮಂಗಳವಾರದ ದಿನದಂದು ಹಾಗೂ ಶನಿವಾರದ ದಿನದಂದು ಪಠಿಸಬೇಕು ಹಾಗೂ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು. ಎರಡನೆಯ ಮಂತ್ರ ಆಸೆಗಳನ್ನು ಪೂರೈಸುವ ಮಂತ್ರ. ನಿಮ್ಮ ಯಾವುದೇ ಆಸೆಯನ್ನು ನೀವು ಪೂರೈಸಿಕೊಳ್ಳಲು ಬಯಸಿದರೆ ಅಥವಾ ನಿಮ್ಮ ಇಷ್ಟಾರ್ಥಗಳು ಈಡೇರಬೇಕೆಂದು ನೀವು ಬಯಸಿದರೆ ಮೊದಲು ಆಂಜನೇಯ ಸ್ವಾಮಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು ಹಾಗೂ ಓಂ ತೇಜಸೇ ನಮಃ ಎನ್ನುವ ಅದ್ಭುತವಾದ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲವೂ ಶೀಘ್ರದಲ್ಲೇ ಈಡೇರುವುದು. ಮೂರನೆಯದಾಗಿ ಕಷ್ಟವನ್ನು ಪರಿಹರಿಸುವ ಮಂತ್ರ. ಹನುಮಂತನಿಗೆ ಪ್ರಿಯವಾದ ಇನ್ನೊಂದು ಮಂತ್ರವೆಂದರೆ ಅದುವೇ ಓಂ ಹೂಂ ಹನುಮತಾಯ ಪಟ್ ಆಗಿದೆ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಪರಿಣಾಮಕಾರಿ ಮಂತ್ರವನ್ನು ಪಠಿಸುವುದರಿಂದ ಆಂಜನೇಯ ಸ್ವಾಮಿಯು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ ಹಾಗೂ ನಿಮ್ಮ ಕಷ್ಟಕ್ಕೆ ಪರಿಹಾರವಾಗಿ ಬಂದು ನಿಲ್ಲುತ್ತಾನೆ. ನಾಲ್ಕನೆಯ ಮಂತ್ರವಾಗಿ ಆಂಜನೇಯನನ್ನು ಮೆಚ್ಚಿಸಲು ಈ ಮಂತ್ರವನ್ನು ಪಠಿಸಿ.
ಆಂಜನೇಯ ಸ್ವಾಮಿಯನ್ನು ಮೆಚ್ಚಿಸಲು ಬಯಸುವವರು ಓಂ ಹನುಮಾನ್ ಹನುಮತೆ ರುದ್ರಾತ್ಮಕಾಯ ಹೂಂ ಪಟ್ ಎನ್ನುವ ಈ ಶಕ್ತಿಶಾಲಿ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದು ನಿಮಗೆ ಹೆಚ್ಚು ಫಲಪ್ರದವೆಂದು ಪರಿಗಣಿಸಲಾಗಿದೆ. ಐದನೇ ಮಂತ್ರವಾಗಿ ಈ ಮೂರನ್ನೂ ನಿವಾರಿಸುವ ಮಂತ್ರ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಶಕ್ತಿಶಾಲಿ ಮಂತ್ರಗಳಲ್ಲಿ ಬಜರಂಗ್ ಬಾಣ್ ಕೂಡ ಒಂದು. ಇದು ಬರೋಬ್ಬರಿ 17 ವಿಧದ ಶ್ಲೋಕಗಳನ್ನು ಒಳಗೊಂಡಿದೆ. ಈ ಬಜರಂಗ ಬಾಣವನ್ನು ಪಠಿಸುವುದರಿಂದ ಶತ್ರುಗಳಿಂದ, ಭಯದಿಂದ ಮತ್ತು ರೋಗಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದಾಗಿದೆ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಈ ಎಲ್ಲ 5 ಮಂತ್ರಗಳು ಆತನಿಗೆ ಅತ್ಯಂತ ಪ್ರಿಯವಾದ ಮಂತ್ರವಾಗಿದೆ. ಈ ಮಂತ್ರಗಳನ್ನು ಪಠಿಸುವುದರಿಂದ ವ್ಯಕ್ತಿಯು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ಆತನ ಜೀವನದ ಸಕಲ ಸಂಕಷ್ಟಗಳು ಪರಿಹಾರವಾಗುವುದು. ಈ 5 ಶಕ್ತಿಶಾಲಿ ಮಂತ್ರವನ್ನು ಪಠಿಸುತ್ತಾ ಇರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.